ವೀಕ್ಷಕರೇ ನಮಸ್ತೆ, ನಾನು ನಿಮ್ಮ ಸಿಂಗಿ ಸತೀಶ್, News 23 Karnataka Digital ನಿಂದ. ಇಂದು 46ನೇ ಶ್ರೀ ಕಾವೇರಿ ದಸರಾ ಜನೋತ್ಸವದ ಅಂಗವಾಗಿ ಇಂದು ಮಕ್ಕಳ ದಸರಾ ಅನ್ನುವಂತ ಒಂದು ಕಾರ್ಯಕ್ರಮವನ್ನ ಇದೇ ವೇದಿಕೆಯ ಮುಂಭಾಗದಲ್ಲಿ ಮೈದಾನದಲ್ಲಿ ಕಾರ್ಯಕ್ರಮ ಪ್ರಾರಂಭವಾಗಿದೆ. ಕಾರ್ಯಕ್ರಮದಲ್ಲಿ ಏನು ಯಾವ ಯಾವ ಕಾರ್ಯಕ್ರಮವನ್ನ ಇವತ್ತು ಈ ಮೈದಾನದಲ್ಲಿ ಆಯೋಜನೆ ಮಾಡಿದ್ದಾರೆ ಎಂದು ಕೇಳುವ ಶ್ರೀ ಕಾವೇರಿ ದಸರಾ ಸಮಿತಿಯ ಮಹಿಳೆ ಅಧ್ಯಕ್ಷ ಆಗಿರುವಂತಹ ಶ್ರೀಮತಿ ಮಂಜುಳರವರು ನಮ್ಮೊಂದಿಗಿದ್ದಾರೆ. ಬನ್ನಿ.
ಈ ದಿನ 46 ಶ್ರೀ ಕಾವೇರಿ ದಸರಾ ಸಮಿತಿಯ 46ನೇ ಜನೋತ್ಸವದಲ್ಲಿ ಮಕ್ಕಳ ದಸರಾ ಕಾರ್ಯಕ್ರಮವೂ ಕೂಡ ಒಂದಾಗಿದೆ. ಈ ಕಾರ್ಯಕ್ರಮದಲ್ಲಿ ಈ ದಿನ ಮಕ್ಕಳು ಮಣ್ಣಿನಿಂದ ಕಲಾಕೃತಿಯನ್ನು ಮಾಡ್ತಿದ್ದಾರೆ. ಅದೇ ರೀತಿ ಸೈಕಲ್ ರೈಸ್ ಮತ್ತು ಗೋಣಿಚೀಲದಲ್ಲಿ ಓಟ ಮತ್ತೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ನಡೀತಿದೆ. ಅದರಲ್ಲಿ ಛದ್ಮವೇಷ, ನೃತ್ಯ ಮತ್ತು ಸಂಗೀತ ಸ್ಪರ್ಧೆಯನ್ನು ಕೂಡ ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಎಲ್ಲಾ ಕಡೆಯಿಂದ ಆಗಮಿಸಿರುವಂತಹ ಎಲ್ಲಾ ಮಕ್ಕಳಿಗೆ ನಾನು ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ.
Thank you, thank you.
ಮಕ್ಕಳ ದಸರಾ ಆದ ಕಾರಣ ಮಕ್ಕಳಲ್ಲಿಯೇ ಒಬ್ಬರನ್ನ ಅಧ್ಯಕ್ಷತೆ ವಹಿಸಿಕೊಳ್ಬೇಕು ಅಂತ ನಾವು ಕೇಳಿಕೊಂಡ ಮೇರೆಗೆ ಕುಮಾರಿ ಅಮೂಲ್ಯ PS, 8ನೇ ತರಗತಿ ವಿದ್ಯಾರ್ಥಿನಿ, ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ತಿತಿಮತಿ ಇವರು ಆಗಮಿಸಿ ಅಧ್ಯಕ್ಷತೆಯನ್ನು ವಹಿಸಿ ಸಭೆಯನ್ನ ಸಾಂಗವಾಗಿ ನೆರವೇರಿಸಿಕೊಳ್ಳಲಿದ್ದಾರೆ. ಇವರಿಗೆ ಇಲ್ಲಿ ನೆರೆದಿರ್ತಕ್ಕಂತಹ ಸರ್ವರ ಪರವಾಗಿ ಆತ್ಮೀಯ ಸುಸ್ವಾಗತವನ್ನ ಬಯಸ್ತಾ ಇದ್ದೇನೆ.
ನನ್ನನ್ನು ಆಹ್ವಾನಿಸಿದ್ದಕ್ಕೆ, ಉದ್ಘಾಟನೆ ಮಾಡಲು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಮೊದಲಿಗೆ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತೇನೆ. ಮಕ್ಕಳ ದಸರಾ ನಿಜಕ್ಕೂ ಇದೊಂದು ಕಾನ್ಸೆಪ್ಟ್ ಕೇಳಲಿಕ್ಕೆ ಒಂದು ಖುಷಿ ಆಗುತ್ತೆ. ಅದೇ ರೀತಿ ಈಗ ನಡೆದಂತಹ ಎಲ್ಲರ ಸ್ವಾಗತ ಮಾಡಿದಂತಹ ವಿಧಾನ ಮತ್ತೆ ಉದ್ಘಾಟನೆ ಮಾಡಿದಂತಹ ವಿಧಾನ ನಿಜಕ್ಕೂ ಅದ್ಭುತವಾಗಿತ್ತು ಅಂತ ನಾನಾದ್ರೂ ಭಾವಿಸ್ತೇನೆ. ಯಾಕಂದ್ರೆ ಮಕ್ಕಳ ದಸರಾ ಅಂತ ಹೇಳಿದಾಗ ಮಕ್ಕಳಿಗೆ ವಿಶೇಷವಾದಂತಹ ಪ್ರಾಧಾನ್ಯತೆಯನ್ನ ಕೊಟ್ಟು ಮಕ್ಕಳನ್ನ ಯಶಸ್ವಿಯಾಗಿ ಮಾಡಲಿಕ್ಕೆ ಈ ಒಂದು ಕಾರ್ಯಕ್ರಮಕ್ಕೆ ಅಧ್ಯಕ್ಷರನ್ನಾಗಿ ರಾಜ್ಯ ಮಟ್ಟದಲ್ಲಿ ಓಟಗಾರ್ತಿಯಾಗಿ ಆಯ್ಕೆಯಾಗಿದ್ದಂತಹ, ಬಹುಮಾನವನ್ನ ಪಡೆದಂತಹ ಕುಮಾರಿ ಅಮೂಲ್ಯ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದಾರೆ. ನಿಜಕ್ಕೂ ಅದೊಂದು ಹೆಮ್ಮೆಯ ವಿಚಾರ.
ಅದ್ಭುತ ಪ್ರತಿಭೆಗಳನ್ನ ಹೊರತರಲಿಕ್ಕೆ ಈ ಮಕ್ಕಳ ದಸರಾ ಒಂದು ಅಮೂಲ್ಯವಾದ ವೇದಿಕೆ ಆಗಿದೆ ಅಂತ ಹೇಳಿ ಹೇಳ್ಬೋದು. ಇಲ್ಲಿ ಬಂದಿರತಕ್ಕಂತ ಪ್ರತಿಯೊಂದು ಮಗುವನ್ನು ಕೂಡ ಶಾಲೆ ಶಿಕ್ಷಕರು ಗುರುತಿಸಿರ್ಬೋದು, ಇಲ್ಲದಿದ್ದರೆ ಮನೆಯಲ್ಲಿರ್ತಕ್ಕಂಥ ಪಾಲಕರು ಗುರುತಿಸಿರ್ಬೋದು. ಎಲ್ಲರೂ ಕೂಡ ಮಕ್ಕಳಿಗಿಂತ ಹೆಚ್ಚು ಉತ್ಸಾಹದಿಂದ, ಆವೇಶದಿಂದ ಪಾಲಕರೇ ಇಲ್ಲಿ ಆಗಮಿಸಿದ್ದಾರೆ. ನಾನು ಆಗಲಿಂದ ನೋಡ್ತಾ ಇದ್ದೇನೆ, ಮಕ್ಕಳನ್ನ ತಯಾರಿ ಮಾಡ್ತಾ ಇದ್ದಾರೆ. ಕೆಲವು ಪುಟ್ಟ ಮಕ್ಕಳನ್ನ ಅವರ ಪಾಲಕರು ಹೊತ್ಕೊಂಡೇ ನಡೀತಾ ಇದ್ದಾರೆ. ಅಂದ್ರೆ ಮನೆಯಲ್ಲಿ ಮಗುವಿನಲ್ಲಿ ಇರತಕ್ಕಂತ ಯಾವುದೋ ಒಂದು ಪ್ರತಿಭೆಯನ್ನು ಗುರುತಿಸಿದಂತ ಪಾಲಕರು ಮಕ್ಕಳನ್ನ ತಯಾರಿ ಮಾಡಿ ಈ ವೇದಿಕೆಗಾಗಿ ಕಾಯ್ತಾ ಕುಳಿತಿದ್ದಾರೆ.
ಎಲ್ಲರೂ ಭಾಗವಹಿಸ್ಲಿ. ಪಾಲಕರು ಕೂಡ ಅಷ್ಟೇ ಮಕ್ಕಳನ್ನ ಅಚ್ಚುಕಟ್ಟಾಗಿ ತಯಾರಿ ಮಾಡಿ ತಂದಿರೋ ಕಾರಣ ವೇದಿಕೆಯಲ್ಲಿ ಅವರನ್ನ ಅದ್ಭುತವಾಗಿ ಪ್ರದರ್ಶನ ನೀಡಲಿಕ್ಕೆ ಅವಕಾಶ ಮಾಡಿಕೊಡಿ.
ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲಿರುವ ಗಣ್ಯರೇ ಹಾಗೂ ಕಾವೇರಿ ದಸರಾದ ಮಹಾಜನತೆಗೆ ವಿಶ್ವವಿಖ್ಯಾತ ನಾಡಹಬ್ಬದ ದಸರಾದ ಶುಭಾಶಯಗಳು. ಇಂದು ಮಕ್ಕಳಿಗಾಗಿ ದಸರಾವನ್ನು ಏರ್ಪಡಿಸಲಾಗಿದೆ. ಹಾಗೆಯೇ ನಾನು ರಾಜ್ಯಮಟ್ಟದಲ್ಲಿ ಕ್ರೀಡಾಪಟು ಆಗಬೇಕಾದರೆ KPS ಶಾಲೆಯ ದೈಹಿಕ ಶಿಕ್ಷಕರಾದ ಮಹೇಶ್ ಸರ್ ಕಾರಣ. ಇಂತಹ ಸರ್ ಎಲ್ಲರಿಗೂ ಸಿಗಬೇಕೆಂದು ಹೇಳುತ್ತೇನೆ.
ವೀಕ್ಷಕರೇ ನಮಸ್ತೆ. ಇವತ್ತು ಮಕ್ಕಳ ದಸರಾ ಸಮಿತಿಯ ಅಧ್ಯಕ್ಷರಾಗಿರುವಂತಹ ತಿರುಮಲಲ್ಲಿ ಮಾಡ ಜೀವನ್ ರವರು ನಮ್ಮೊಂದಿಗಿದ್ದಾರೆ. ಬನ್ನಿ, ಅವ್ರನ್ನ ಏನು ಕಾರ್ಯಕ್ರಮ ಹೇಗೆ ಆಗ್ತಿದೆ ಅಂತ ಕೇಳುವ.
ಈಗಾಗಲೇ ಶ್ರೀ ಕಾವೇರಿ ದಸರಾ ಸಮಿತಿಯ ವತಿಯಿಂದ 46ನೇ ವರ್ಷದ ದಸರಾ ಮಹೋತ್ಸವದಲ್ಲಿ 8ನೇ ವರ್ಷದ ಮಕ್ಕಳ ದಸರಾ ಕಾರ್ಯಕ್ರಮವನ್ನು ಇವತ್ತು ನಾವು ಆಯೋಜಿಸಿಕೊಂಡಿದ್ದೇವೆ. ಬೆಳಗಿನಿಂದ ಎಲ್ಲ ವಿದ್ಯಾರ್ಥಿಗಳು, ಪೋಷಕರು ಬೆಳಗಿಂದ ಹುಮ್ಮಸ್ಸಿಂದ ಆಗಮಿಸಿದ್ದಾರೆ. ಈಗಾಗಲೇ ಅಮೂಲ್ಯ ಎಂಬತಕ್ಕಂತಹ ವಿದ್ಯಾರ್ಥಿನಿ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನ ಭಾಗವಹಿಸಿದ್ದಾಳೆ. ಅಯ್ಯಪ್ಪ ಎಂಬತಕ್ಕಂಥ ವಿದ್ಯಾರ್ಥಿ ಕ್ರೀಡಾಕೂಟದ ಉದ್ಘಾಟನೆಯನ್ನ ಮಾಡಿದ್ದಾನೆ. ಬಹಳ ಯಶಸ್ವಿಯಾಗಿ ಸಾಗ್ತಾ ಇದೆ. ಮಕ್ಕಳು, ಬಹಳಷ್ಟು ಮಕ್ಕಳು ಹುಮ್ಮಸ್ಸಿನಿಂದ ಆಗಮಿಸಿದ್ದಾರೆ. ನಿಧಾನವಾಗಿ ಸೈಕಲ್ ಚಲಿಸುವಂತಹ ಸ್ಪರ್ಧೆ, ಛದ್ಮವೇಷ ಹಾಗೂ ಬುಕ್ ಬ್ಯಾಲೆನ್ಸ್, ಹಲವಾರು ಕ್ರೀಡೆಗಳನ್ನ ನಾವು ಇಲ್ಲಿ ಮಕ್ಕಳಿಗೋಸ್ಕರ ಆಯೋಜಿಸಿಕೊಂಡಿದ್ದೇವೆ. ಹುಮ್ಮಸ್ಸು ಚೆನ್ನಾಗಿದೆ. ಕಾವೇರಿ ದಸರಾ ಅಧ್ಯಕ್ಷರು, ಸದಸ್ಯರೆಲ್ಲರೂ ಸಹ ಉತ್ತಮವಾದಂತಹ ಸಹಕಾರವನ್ನ ನೀಡಿದ್ದಾರೆ. ಮುಂದೆಯೂ ಸಹ ಇಂಥ ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತೇಳಿ ಹಾರೈಸುತ್ತಾ ಎಲ್ಲ ಮಕ್ಕಳು ಇದರ ಸದುಪಯೋಗವನ್ನು ಪಡ್ಕೊಳ್ಬೇಕು ಅನ್ನತಕ್ಕಂಥ ಆಶಯ ನನ್ನದು. ಎಲ್ರಿಗೂ ಧನ್ಯವಾದಗಳು.
ವೀಕ್ಷಕರೇ ನಮಸ್ತೆ. ಇವತ್ತು ನಮ್ಮೊಂದಿಗೆ ಪೊನ್ನಂಪೇಟೆ ತಾಲೂಕಿನ ವಿಜಯ ಕರ್ನಾಟಕ ಪತ್ರಿಕೆಯ ವರದಿಗಾರರಾಗಿರುವಂತಹ ಜೋಡೋಟಿ ಜಗದೀಶ್ವರ ಅವರು ಇದ್ದಾರೆ. ಬನ್ನಿ, ಕಾರ್ಯಕ್ರಮದ ಬಗ್ಗೆ ಹೇಗೆ ವಿಚಾರಿಸುವ.
ನಮಸ್ತೆ. ಇವತ್ತು ಮಕ್ಕಳ ದಿನಾಚರಣೆಯನ್ನ ಇಲ್ಲಿ ಆಚರಿಸ್ತಿದ್ದಾರೆ. ಕಾವೇರಿ ಕಲಾವೇದಿಕೆಯ ಮುಂಭಾಗದ ಸಭಾಂಗಣದ ಮೈದಾನದಲ್ಲಿ ಇವತ್ತು ಮಕ್ಕಳ ಕರಳತನ ಎದ್ದು ಕಾಣ್ತಾ ಇದೆ. ಚಿಣ್ಣರ ಚಿಲಿಪಿಲಿಯೊಂದಿಗೆ ಅದ್ಭುತವಾಗಿ ಮಕ್ಕಳು ಇಲ್ಲಿ ಭಾಗವಹಿಸ್ತಾ ಇದ್ದಾರೆ. ಜೊತೆಗೆ ಆಯೋಜಕರು ಅತ್ಯುತ್ತಮ ಕಾರ್ಯಕ್ರಮಗಳನ್ನ ಇಲ್ಲಿ ನೀಡುವ ಮೂಲಕ ಮಕ್ಕಳ ಪ್ರತಿಭೆಗಳ ಅನಾವರಣಕ್ಕೆ ಇದು ಕಾರಣವಾಗ್ತಾ ಇದೆ. ಜೊತೆಗೆ ಪೋಷಕರ ಕರಳತನವು ಇಲ್ಲಿ ಹೆಚ್ಚು ಕಾಣಿಸ್ತಿದ್ದು ಈ ಮಕ್ಕಳ ದಸರಾ ಉತ್ತಮವಾಗಿ ಮೂಡಿ ಬರಲಿಕ್ಕೆ ಕಾರಣ ಆಗ್ತಿದೆ ಮತ್ತು ಮಕ್ಕಳ ಎಲ್ಲ ಸಂಭ್ರಮಕ್ಕೂ ಈ ಮೈದಾನ ಕಾರಣವಾಗ್ತಿದೆ. ಈಗಾಗಲೇ ಛದ್ಮವೇಷ, ಸೈಕಲ್ ರೇಸಿಂಗ್, ಇದು ಮಣ್ಣಿನ ಕಲಾಕೃತಿಗಳ ತಯಾರಿ ಎನ್ನುವ ಕಾರ್ಯಕ್ರಮಗಳನ್ನ ಉದ್ಘಾಟನೆ ಮಾಡಲಾಗಿದೆ. ಮಧ್ಯಾಹ್ನದ ನಂತರ ನೃತ್ಯ ಕಾರ್ಯಕ್ರಮಗಳು ಕೂಡಿ ನಡೆಯಲಿದೆ. ಹೀಗಾಗಿ ಇಂದು ಮಕ್ಕಳಿಗೆ ಹೆಚ್ಚಿನ ಪ್ರೋತ್ಸಾಹ ಮತ್ತು ಅವರ ಪ್ರತಿಭೆಗಳನ್ನ ಹೊರತರಲು ಇದೊಂದು ಸಾಧ್ಯವಾದ ಕಾರ್ಯಕ್ರಮವಾಗಿದೆ. ಶ್ರೀ ಕಾವೇರಿ ದಸರಾ ಸಮಿತಿ 46ನೇ ವರ್ಷದ ಈ ಆಚರಣೆಗೆ ಮಕ್ಕಳ ದಸರಾ 8ನೇ ವರ್ಷವಾಗಿ ಆಚರಣೆ ಆಗ್ತಿದೆ. ಬಹಳ ಜೀವನ್ ಸರ್ ಮತ್ತು ಓಮನ ಮೇಡಮ್ ಇವರೆಲ್ಲ ಸೇರ್ಕೊಂಡು ಈ ಕಾರ್ಯಕ್ರಮವನ್ನು ಅದ್ಭುತವಾಗಿ ನಿರೂಪಿಸಿದ್ದಾರೆ. ಇಲ್ಲಿ ಇದಕ್ಕೆ ಇಲ್ಲಿ ನೆರೆದಿರುವ ಮಕ್ಕಳೇ ಸಾಕ್ಷಿಯಾಗಿದ್ದಾರೆ. ಇದೊಂದು ಸಂಭ್ರಮ ಮನೆ ಮಾಡಿದೆ. ಮಕ್ಕಳ ಜೊತೆಗೆ ನಾವು ಕೂಡಿ ಬೆರೆತಿರುವುದು ಒಂದು ಸಂಭ್ರಮವೇ ಸರಿ.
ಎಲ್ರಿಗೂ ನಮಸ್ಕಾರ.
ಎಲ್ರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯವನ್ನ ಹೇಳ್ತಾ, ಇವತ್ತು ಶ್ರೀ ಕಾವೇರಿ ದಸರಾ ಸಮಿತಿಯ ಆಶ್ರಯದಲ್ಲಿ ಮಕ್ಕಳ ದಸರಾ ಕಾರ್ಯಕ್ರಮವನ್ನ ಈ ಒಂದು ಆವರಣದಲ್ಲಿ ನಾವು ಮಾಡ್ತಾ ಇದ್ದೇವೆ. ವಿಶೇಷವಾಗಿ ಇವತ್ತು ನಾನು ಧನ್ಯವಾದವನ್ನ ಅರ್ಪಿಸ್ಬೇಕು ಅಂತ ಅನ್ಕೊಳ್ತಾ ಇದ್ದೇನೆ ನಮ್ಮ ಎಲ್ಲ ಮಕ್ಕಳ ಪೋಷಕರಿಗೆ. ಯಾಕೆ ಅಂತ ಹೇಳಿದ್ರೆ, ಪೋಷಕರು ಈ ರಜಾ ದಿನಗಳಲ್ಲಿ ಬಹಳ ತಾಳ್ಮೆಯಿಂದ ಮಕ್ಕಳನ್ನ ಈ ಒಂದು ಕಾರ್ಯಕ್ರಮಕ್ಕೆ ಕರೆದುಕೊಂಡು ಬರೋದ್ರ ಮೂಲಕ ಮಕ್ಕಳ ದಸರಾ ಕಾರ್ಯಕ್ರಮವನ್ನ ಯಶಸ್ವಿ ಆಗ್ಲಿಕ್ಕೆ ಕಾರಣಕರ್ತರಾಗಿದ್ದೀರಿ. ಅದಕ್ಕೆ ಮೊಟ್ಟ ಮೊದಲಿಗೆ ನಾನು ಮಕ್ಕಳ ದಸರಾ ಸಮಿತಿಯ ಅಧ್ಯಕ್ಷರ ಪರವಾಗಿ ಎಲ್ಲ ಮಕ್ಕಳ ಪೋಷಕರಿಗೆ ಧನ್ಯವಾದವನ್ನು ಅರ್ಪಿಸ್ತೇನೆ. ಇವತ್ತಿನ ಮಕ್ಕಳ ದಸರಾ ಕಾರ್ಯಕ್ರಮದ ಉದ್ಘಾಟಕರಾಗಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಎರಡು ವಿದ್ಯಾರ್ಥಿಗಳು, ಆ ವಿದ್ಯಾರ್ಥಿಗಳಿಬ್ಬರು ಕೂಡ ರಾಜ್ಯ ಮಟ್ಟದಲ್ಲಿ ಕ್ರೀಡೆಯಲ್ಲಿ ಗುರುತಿಸಿಕೊಂಡಂತವರು. ಆ ವಿದ್ಯಾರ್ಥಿಗಳ ಅಧ್ಯಕ್ಷ ಸ್ಥಾನದಲ್ಲಿ ಇವತ್ತಿನ ಮಕ್ಕಳ ದಸರಾ ಕಾರ್ಯಕ್ರಮ ಉದ್ಘಾಟನೆಗೊಂಡು ಈಗಾಗಲೇ ಕ್ರೀಡಾಕೂಟ ಆರಂಭವಾಗಿದೆ. ಕ್ರೀಡಾಕೂಟಗಳಲ್ಲಿ ಹಲವು ವಿಧದಲ್ಲಿ ಕ್ರೀಡಾಕೂಟ ಮಾಡ್ತಾ ಇದ್ದೇವೆ. ಇದರಲ್ಲಿ ಮುಖ್ಯವಾಗಿ ಕಾಣುವಂತದ್ದು ಸ್ಲೋ ಸೈಕಲ್ ರೇಸ್. ಇದನ್ನ 3 ಹಂತದಲ್ಲಿ ಮಾಡ್ತಾ ಇದ್ದೇವೆ. ಹಾಗೆ ಬುಕ್ ಬ್ಯಾಲೆನ್ಸಿಂಗ್ ಕೂಡ ಮಾಡ್ತಿದ್ದೇವೆ, ಅದು ಕೂಡ 3 ಹಂತದಲ್ಲಿ ನಡೀತಾ ಇದೆ. ಮಕ್ಕಳು ಕ್ಲೇ ಮಾಡ್ಲಿಂಗ್ ಅನ್ನ ಮಾಡುವಂತದ್ದು ವಿಶೇಷವಾಗಿ ಸಣ್ಣ ಮಕ್ಕಳಲ್ಲಿರುವಂತ ಪ್ರತಿಭೆಯನ್ನ ನೋಡ್ಲಿಕ್ಕೆ ಈ ಒಂದು ಸುಂದರ ಕ್ಷಣವನ್ನ ಎಲ್ಲರೂ ಕಣ್ತುಂಬಲಿಕ್ಕಾಗಿ ಇಲ್ಲಿ ಬಂದಿದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಪೋಷಕರು ತಮ್ಮ ಮಕ್ಕಳನ್ನ ಕರ್ಕೊಂಡು ಬಂದಿದ್ದಾರೆ. ಈ ಸಂದರ್ಭದಲ್ಲಿ ನೀವು ವೇದಿಕೆಯಲ್ಲಿ ಗಮನಿಸಬಹುದು, ಸಣ್ಣ 1 ವಯಸ್ಸಿನಿಂದ ಮೊದಲ್ಗೊಂಡು 16 ವಯಸ್ಸಿನವರೆಗಿನ 15 ವರ್ಷದವರೆಗಿನ ಮಕ್ಕಳುಗಳ ಛದ್ಮವೇಷ ಕೂಡ ಬರ್ತಾ ಇದೆ. ಎಲ್ಲ ಪೋಷಕರು ಬಹಳ ಸಂತೋಷದಿಂದ ಇದರಲ್ಲಿ ಪಾಲ್ಗೊಂಡಿದ್ದಾರೆ. ಮಕ್ಕಳ ದಸರಾ ಸಮಿತಿಯ ಪರವಾಗಿ ಶೀಲಾ ಬೋಪಣ್ಣ, ನಾನು ಮಕ್ಕಳ ದಸರಾ ಸಮಿತಿಯ ಕೋಶಾಧಿಕಾರಿ. ಆಗಮಿಸಿರುವ ಎಲ್ಲ ಪೋಷಕರಿಗೆ, ಮಕ್ಕಳಿಗೆ, ಕಲಾಭಿಮಾನಿಗಳಿಗೆ ಈ ಒಂದು TV23 channel ನ ಮೂಲಕ ಧನ್ಯವಾದವನ್ನ ಅರ್ಪಿಸ್ತಾ ಇದ್ದೇನೆ. ಅವಕಾಶಕ್ಕಾಗಿ ಧನ್ಯವಾದಗಳು.
ಶ್ರೀ ಕಾವೇರಿ ದಸರಾ ಸಮಿತಿಯ ಆಶ್ರಯದಲ್ಲಿ ನಡೀತಾ ಇರುವಂತಹ ಈ ಮಕ್ಕಳ ದಸರಾದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ 1ನೇ ತರಗತಿಯಿಂದ ಹಿಡಿದು 1 ವರ್ಷದ ಮಕ್ಕಳಿಂದ ಹಿಡಿದು 10ನೇ ತರಗತಿ ವಿದ್ಯಾರ್ಥಿ PUC ವರೆಗಿರುವಂತಹ ವಿದ್ಯಾರ್ಥಿಗಳಿಗೂ ಸಹ ಅವಕಾಶವನ್ನ ನೀಡಲಾಗಿದೆ. ವೇದಿಕೆಯಲ್ಲಿ ಸಾಮೂಹಿಕ ನೃತ್ಯ ಇದೆ, ವಿದ್ಯಾರ್ಥಿಗಳಿಗೆ ಹಾಡುಗಾರಿಕೆ ಇದೆ, ಹೀಗೆ ಹಲವಾರು ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳುವ ಮೂಲಕ ವಿದ್ಯಾರ್ಥಿಗಳಿಗಾಗಿ ಮಕ್ಕಳ ಒಂದು ಸಂತೋಷಕ್ಕಾಗಿ ದಸರಾ ರಜೆಯಲ್ಲಿ ಕೇವಲ ಅವರು ರಜೆಯನ್ನ ವ್ಯರ್ಥ ಮಾಡದೆ ತಮ್ಮಲ್ಲಿರುವ ಸುಪ್ತ ಪ್ರತಿಭೆಯನ್ನ ಹೊರಗೆ ಹಾಕುವುದಕ್ಕಾಗಿ ಈ ಒಂದು ವೇದಿಕೆಯನ್ನ ಬಳಸ್ಕೊಳ್ಬಹುದು. ಒಂದು ಸೂಕ್ತ ವೇದಿಕೆಯನ್ನ ಕಾವೇರಿ ದಸರಾ ಸಮಿತಿಯವರು ಒದಗಿಸಿರುವಂತಹದ್ದು ನಮ್ಗೆ ತುಂಬಾ ಸಂತೋಷವನ್ನ ಕೊಡುತ್ತೆ. ಎಲ್ಲ ವಿದ್ಯಾರ್ಥಿಗಳಿಗೂ ಸಹ ಈ ಒಂದು ವೇದಿಕೆ ಮೂಲಕ ಅವರ ಭವಿಷ್ಯ ಉಜ್ವಲವಾಗುವುದಕ್ಕೆ ಸಹಾಯಕ ಆಗ್ತಾ ಇದೆ ಅಂತ ನಾನು ಎಲ್ಲ ವಿದ್ಯಾರ್ಥಿ ಮಕ್ಕಳ ಪರವಾಗಿ ಹೇಳ್ಕೊಳ್ತಾ ಇದ್ದೀನಿ. ಶ್ರೀ ಕಾವೇರಿ ದಸರಾ ಸಮಿತಿಯವರ ಅವರಿಗೆ ನಾನು ಎಲ್ಲ ಪೋಷಕ ಹಾಗೂ ವಿದ್ಯಾರ್ಥಿಗಳ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ಈ ದಿನ ನಾವು 8ನೇ ವರ್ಷದ ಮಕ್ಕಳ ದಸರಾ ಮಹೋತ್ಸವವನ್ನ ಬಹಳ ಅದ್ಧೂರಿಯಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಇದಕ್ಕೆ ನಮಗೆ ತುಂಬಾ ಪ್ರೋತ್ಸಾಹ, ಸಹಕಾರ, ಮಾರ್ಗದರ್ಶನ ನೀಡಿದವರು ಶ್ರೀ ಕಾವೇರಿ ದಸರಾ ಸಮಿತಿಯ ಅಧ್ಯಕ್ಷರಾದ ಶ್ರೀ ಕುಲಚಂಡ ಪ್ರಮೋದ್ ಗಣಪತಿಯವರು ಹಾಗೂ ಅವರ ತಂಡದವರೆಲ್ಲರೂ ಕೂಡ ಸಹಕಾರವನ್ನ ನೀಡಿದ್ದಾರೆ. ನಾನು ಮಕ್ಕಳ ದಸರಾ ಸಮಿತಿಯ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಅಧ್ಯಕ್ಷರು ಹಾಗೂ ನಮ್ಮ ತಂಡದ ಎಲ್ಲ ಸದಸ್ಯರ ಮಾರ್ಗದರ್ಶನ, ಸಲಹೆ, ಸೂಚನೆಯಂತೆ ಈ ಕಾರ್ಯಕ್ರಮವನ್ನ ವಿಭಿನ್ನವಾಗಿ ಮಾಡಬೇಕು ಅಂತ ಒಂದು ಆಲೋಚನೆಯನ್ನ ಮಾಡಿಕೊಂಡು, ಗಂಡು ಹೆಣ್ಣು ಒಂದು ಭೇದ ಭಾವವನ್ನ ಮಾಡದೆ ಎಲ್ಲರೂ ಮಕ್ಕಳು ಎಂಬ ಪರಿಗಣನೆಯೊಂದಿಗೆ ವಿಭಿನ್ನವಾದಂತಹ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದೇವೆ. ಇದಕ್ಕೆ ನಾವು 3 ವಾರಗಳ ಹಿಂದಿನಿಂದಲೇ ತುಂಬಾ ಪ್ರಯತ್ನವನ್ನ ಪಟ್ಟು ಎಲ್ಲರನ್ನ ಒಗ್ಗೂಡಿಸಿ ಈ ಕಾರ್ಯಕ್ರಮದಲ್ಲಿ ಹೆಚ್ಚು ಮಕ್ಕಳು ಪಾಲ್ಗೊಳ್ಳುವಂತ ಪ್ರಯತ್ನವನ್ನ ಪಟ್ಟಿದ್ದೇವೆ. ಇದಕ್ಕೆ ಪ್ರಚಾರವನ್ನ ನೀಡಿದವರು ನಮ್ಮ ಮಾಧ್ಯಮ ಮಿತ್ರರು ಕೂಡ ತುಂಬಾ ಸಹಕಾರವನ್ನ ನೀಡಿದ್ದಾರೆ. ಎಲ್ಲರೂ ಕೂಡ ಪ್ರಚಾರದ ಮೂಲಕ ನಮ್ಮ ಕೊಡಗಿನಲ್ಲಿ ಮಾತ್ರ ಅಲ್ಲ, ಪಕ್ಕದ ಪಿರಿಯಾಪಟ್ಟಣದಿಂದಲೂ ಕೂಡ ಮಕ್ಕಳು, ಪೋಷಕರು ಇದರಲ್ಲಿ ಭಾಗವಹಿಸುವಂತೆ ಪ್ರಚಾರವನ್ನ ನೀಡಿದ್ದಾರೆ. ನಮ್ಗೆ ತುಂಬಾ ಹೆಮ್ಮೆ ಅನ್ನಿಸ್ತಾ ಇದೆ. ಭೇದ ಭಾವ ಇಲ್ಲದಂತ ಒಂದು.
ನಾನು ಚಂದ್ರಕಲಾ ಅಂತ ಇಲ್ಲಿ ಪೋಷಕರಾಗಿ ಬಂದಿದ್ದೀನಿ. ಇದೊಂದು ಮಕ್ಕಳ ದಸರಾ ಅನ್ನುವಂಥದ್ದು ಏನಿದೆ, ಇದೊಂದು ಒಂದ್ ರೀತಿ ಮಕ್ಕಳಿಗೆ ಒಂದು ರೀತಿಯ ಸಂಭ್ರಮ. ಈ ಒಂದು ದಿನ ಮಕ್ಕಳಿಗಾಗಿ ಮೀಸಲಿಟ್ಟಿದ್ದು, ಮಕ್ಕಳ ಒಂದು ಏನ್ ಪ್ರತಿಭೆ ಇದೆ ಅದನ್ನ ಅನಾವರಣಗೊಳಿಸ್ಲಿಕ್ಕೆ ಒಂದು ಒಳ್ಳೆಯ ವೇದಿಕೆಯಾಗಿದೆ. ಈಗ ಮಕ್ಕಳು ಹೇಗೆ ಸಂಭ್ರಮಿಸುತ್ತಾ ಇದ್ರೋ ಅದಕ್ಕೆ ಪೋಷಕರ ಸಹಕಾರ ಕೂಡ ಅಷ್ಟೇ ಮುಖ್ಯ ಇದೆ. ಇಲ್ಲಿ ಮಕ್ಕಳು ಹೇಗೆ ಸಂಭ್ರಮ ಮಾಡ್ತಾ ಇದ್ದಾರೆ ಅಂದ್ರೆ ಅದ್ರ ಜೊತೆಗೆ ಪೋಷಕರು ಸಂಭ್ರಮ ಮಾಡ್ತಾ ಇದ್ದಾರೆ. ಪೋಷಕರ ಸಹಕಾರ ಇದ್ರೇನೆ ಮಕ್ಕಳು ಎಲ್ಲದರಲ್ಲಿ ಮುಂದೆ ಬರಲಿಕ್ಕೆ ಸಾಧ್ಯ.
ದಸರಾ ಹಬ್ಬದ ಶುಭಾಶಯಗಳು. ಇಂದು ನಾವು ಕಾವೇರಿ ದಸರಾ ಸಮಿತಿ ವತಿಯಿಂದ 8ನೇ ವರ್ಷದ ಮಕ್ಕಳ ದಸರಾವನ್ನು ಆಚರಿಸ್ತಾ ಇದ್ದೇವೆ. ಈ ವರ್ಷ ಅಂತೂ ತುಂಬಾ ಅದ್ದೂರಿಯಿಂದ ಆಚರಿಸ್ತಾ ಇದ್ದೇವೆ. ತುಂಬಾ ಮಕ್ಕಳು ಮತ್ತು ಪೋಷಕರು, ಶಿಕ್ಷಕ ವೃಂದದವರು, ಸಾರ್ವಜನಿಕರು ಇಲ್ಲಿಗೆ ಆಗಮಿಸಿದ್ದಾರೆ. ಮಕ್ಕಳ ಸಂಭ್ರಮ ಅಂತೂ ಹೇಳಲಿಕ್ಕೆ ಸಾಧ್ಯ ಇಲ್ಲ, ತುಂಬಾ ಉತ್ಸುಕರಾಗಿದ್ದಾರೆ. ಇಂದು ನಮ್ಮ ದಸರಾ ಸಮಿತಿ.
ಎಲ್ರಿಗೂ ನಮಸ್ಕಾರ. ಈ ವರ್ಷ ಶ್ರೀ ಕಾವೇರಿ ದಸರಾ ಸಮಿತಿ ವತಿಯಿಂದ ಇವತ್ತು ಅಂದ್ರೆ 8ನೇ ತಾರೀಕು 8 ಅಕ್ಟೋಬರ್ ರಂದು ಮಕ್ಕಳ ದಸರಾ ಕಾರ್ಯಕ್ರಮವನ್ನ ಏರ್ಪಡಿಸಲಾಗಿದೆ. ಇವತ್ತು ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಮಕ್ಕಳು ಪ್ರತಿಯೊಂದು ಚಟುವಟಿಕೆಗಳಲ್ಲಿ ಭಾಗವಹಿಸಿದ್ದಾರೆ. ಜೊತೆಗೆ ಪೋಷಕರು ಅಷ್ಟೇ ಮಕ್ಕಳಿಗೆ ಅಷ್ಟೇ ಸಹಕಾರವನ್ನ ಕೊಡ್ತಾ ಇದ್ದಾರೆ. ಮಕ್ಕಳಿಗೆ ಇವತ್ತು ವಿವಿಧ ಸ್ಪರ್ಧೆಗಳನ್ನ ಏರ್ಪಡಿಸ್ಕೊಂಡಿದ್ವಿ. ಸಾಂಸ್ಕೃತಿಕ ಸ್ಪರ್ಧೆಗಳಾಗಿರ್ಬೋದು ಅಥವಾ ಆಟೋಟ ಸ್ಪರ್ಧೆಗಳಾಗಿರ್ಬೋದು, ಪ್ರತಿಯೊಂದರಲ್ಲೂ ಮಕ್ಕಳು ತುಂಬಾ ಉತ್ಸಾಹಕತೆಯಿಂದ ಪಾಲ್ಗೊಳ್ತಾ ಇದ್ದಾರೆ. ನೋಡ್ಲಿಕ್ಕೆ ಒಂದು ಖುಷಿ ಅನಿಸ್ತಾ ಇದೆ. ಸೊ ಎಲ್ಲಾ ಮಕ್ಳಿಗೂ ನಾನು ಆಲ್ the best ಹೇಳ್ತಾ ನನ್ನ ಮಾತು.